Hunsur ತಾಲೂಕಿನ ಕರಣಕುಪ್ಪೆ ಎಸ್ಎನ್ಜಿ ಶಾಲಾ ಆವರಣದಲ್ಲಿ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಮತ್ತು ಜಲಾನಯನ ಮಹೋತ್ಸವ ಯೋಜನೆ ಅಡಿ ಮೈಸೂರು ಕೊಡಗು ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಹಾಗೂ ಹುಣಸೂರು ಶಾಸಕ ಜಿ.ಡಿ. ಹರೀಶ್ ಗೌಡ ಅವರು ಕೃಷಿ ಯಂತ್ರೋಪಕರಣಗಳನ್ನು ರೈತರಿಗೆ ವಿತರಣೆ ಮಾಡಿದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಶಾಸಕ ಜಿ.ಡಿ. ಹರೀಶ್ ಗೌಡ ಅವರು ಮಾತನಾಡಿ, 2024 ಹಾಗೂ 25ನೇ ಸಾಲಿನಲ್ಲಿ 1 ಕೋಟಿ 77 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ರೈತರಿಗೆ ಯಂತ್ರೋಪಕರಣಗಳನ್ನು ನೀಡಲಾಗಿದೆ. ಜೊತೆಗೆ 6,340 ರೈತರಿಗೆ 8 ಕೋಟಿ 87 ಲಕ್ಷ ವೆಚ್ಚದಲ್ಲಿ ಸೂಕ್ಷ್ಮ ನೀರಾವರಿ ಯೋಜನೆ ಕಲ್ಪಿಸಲಾಗಿದ್ದು, 66 ಲಕ್ಷ ಉಪಕರಣಗಳಿಗೆ 44 ಲಕ್ಷ ಸಹಾಯಧನ, 22 ಲಕ್ಷ ರೈತರಿಗೆ ವಂತಿಗೆ ನೀಡಲಾಗಿದೆ. ಇನ್ನು ಕೇಂದ್ರ ಸರ್ಕಾರದ 60 ಶೇಕಡದಷ್ಟು, ರಾಜ್ಯ ಸರ್ಕಾರದ 40 ಶೇಕಡದಷ್ಟು ಅನುದಾನದಲ್ಲಿ 10 ಶಾಲೆಗಳಿಗೆ ಡೆಸ್ಕ್ ಹಾಗೂ ಬರವಣಿಗೆಯ ಬೋರ್ಡ್ ನೀಡಲಾಗಿದೆ. ಸಂಸದರ ಅನುದಾನದಲ್ಲಿ ಅರಸು ಕಲ್ಲಹಳ್ಳಿಯಿಂದ ಕರಣಕುಪ್ಪೆ ಗ್ರಾಮದವರೆಗೆ 6 ಕೋಟಿ ಅನುದಾನದಲ್ಲಿ ರಸ್ತೆ ಕಾಮಗಾರಿ ಮಾಡಲಾಗಿದೆ. ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ನೀಡಿದ ವಿಶೇಷ ಅನುದಾನದಲ್ಲಿ 4 ಕೋಟಿ ವೆಚ್ಚದಲ್ಲಿ ಹೆಮ್ಮಿಗೆ ರಸ್ತೆಯನ್ನು ಅಭಿವೃದ್ಧಿಪಡಿಸಲಾಗಿದ್ದು, ಕರಣಕುಪ್ಪೆ, ಚಿಲ್ಕುಂದ, ಅರಸು ಕಲ್ಲಹಳ್ಳಿ ವ್ಯಾಪ್ತಿಯ ರಸ್ತೆಗಳಿಗೆ ಫೆಬ್ರವರಿ ಅಂತ್ಯದೊಳಗೆ ಎಲ್ಲಾ ರಸ್ತೆಗಳ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸಲಾಗುವುದು ಎಂದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಮಾತನಾಡಿ, ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾದರು. ಮೊದಲ ಬಾರಿಗೆ 51 ಲಕ್ಷ ರೈತರಿಗೆ ವರ್ಷಕ್ಕೆ 6,000 ರೂಪಾಯಿ ನೇರ ರೈತರಿಗೆ ಖಾತೆಗೆ ಹಣ ನೀಡಿ ರೈತರ ಪರ ಪ್ರಥಮ ಕೆಲಸ ಮಾಡಿದ್ದಾರೆ. ರೈತರ ಮೇಲಿನ ಗೌರವದ ಜೊತೆಗೆ ರೈತರಿಗೆ ಒಳ್ಳೆಯ ಸೌಲಭ್ಯ ನೀಡುವ ನಿಟ್ಟಿನಲ್ಲಿ ರೈತರ ಬೆನ್ನೆಲುಬಿಗೆ ನಿಂತಿದ್ದಾರೆ. ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ರೈತರಿಗೆ ವಿಶೇಷ ಅನುದಾನದ ಘೋಷಣೆ ನೀಡಲಾಗಿದೆ. ಪ್ರಧಾನಮಂತ್ರಿ ಸಿಂಚಾಯಿ ಯೋಜನೆಯಲ್ಲಿ 2500 ಹೆಕ್ಟೇರ್ನಷ್ಟು ಅಭಿವೃದ್ಧಿ ಮಾಡಲು ಒಳ್ಳೆಯ ಯೋಜನೆಯಾಗಿದ್ದು, ರೈತರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು.
ನಲ್ಲಿ ಇವತ್ತು ಒಂದು ಉಪಕರಣಗಳ ಒಂದು ವಿತರಣಾ ಹಾಗೂ ಅನೇಕ ಯೋಜನೆಗಳ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೀವಿ. ಈಗಾಗಲೇ ನಮ್ಮ ನಿರ್ದೇಶಕರು ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿವರಿಸಿದ್ದಾರೆ. ಏನೋ ಜಾಸ್ತಿ ನಾನು ಹೆಚ್ಚಾಗಿ ವಿವರಿಸೋ ಅವಶ್ಯಕತೆ ಇಲ್ಲ. ಆದರೆ ಇಷ್ಟಾದ್ರು ಹೇಳಲೇಬೇಕಾಗಿದೆ. ಪ್ರಧಾನಮಂತ್ರಿ ಅವರು ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಿದ್ದ ಕ್ಷಣಕ್ಕೇನೆ ಅವರು ಮೊದಲನೇ ಕೆಲಸ ಮಾಡಿದ್ದು ದೇಶದ 51 ಲಕ್ಷ ರೈತರಿಗೆ 6,000 ರೂಪಾಯಿ ನೇರವಾಗಿ ಅವರ ಬ್ಯಾಂಕ್ ಖಾತೆಯಲ್ಲಿ ಹಾಕಿರ್ತಕ್ಕಂಥ ಕೆಲಸ, ಅದು ಪ್ರಥಮ ಕೆಲಸ ಮಾಡಿದ್ದು.
ಅದಕ್ಕೆ ರೈತರಿಗೆ ಇರ್ತಕ್ಕಂಥ ಗೌರವ ಈ ಒಂದು ಭಾರತ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಅವರಿಗೆ ಬಹುಶಃ ಯಾವುದೇ ನಾಯಕರು ಅಷ್ಟು ಒಂದು ಕಾಳಜಿ ಇಲ್ಲ ಅಂತ ನಾನು ಈ ಒಂದು ವೇದಿಕೆ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬರೀ 6,000 ಒಂದು ಕೊಡೋದಲ್ಲ, ರೈತರಿಗೆ ಒಳ್ಳೆ ಸೌಲಭ್ಯಗಳು ಕೊಡಬೇಕಾಗಿದೆ, ಅವ್ರಿಗೆ ಅನುಕೂಲ ಆಗುವಂಥದ್ದು ವಾತಾವರಣ. ಯಾಕಂದ್ರೆ ನೇರವಾಗಿ ಬರೀ ದುಡ್ಡು ಕೊಡೋದಲ್ಲ, ಅವ್ರಿಗೂ ಕೂಡ ಆರ್ಥಿಕ ಒಂದು ವ್ಯವಸ್ಥೆಗೆ ಅವ್ರದೇ ಆದಂಥ ಕೊಡುಗೆ ಕೊಡೋ ನಿಟ್ಟಿನಲ್ಲಿ ಒಂದು ಒಳ್ಳೆ ವ್ಯವಸ್ಥೆ ರೂಪಿಸಬೇಕು ಅಂತ ಒಂದು ಗುರಿ ಇಟ್ಟಿದ್ದಾರೆ. ಆ ನಿಟ್ಟಿನಲ್ಲೂ ಕೂಡ ಈ ಬಜೆಟ್ ಅಲ್ಲೂ ಕೂಡ ಗಮನಿಸಿದ್ರೆ ಹಿಂದೆ ಒಂದು UPA ಸರ್ಕಾರದಲ್ಲಿ ಅದು ಬರೀ ಒಂದು 70-75 ಸಾವಿರದ ಒಂದು ಕೋಟಿಯ ಒಂದು ವೆಚ್ಚದಲ್ಲಿತ್ತು. ಈಗ ಅದು ಸುಮಾರು 1.5 ಲಕ್ಷ ಕೋಟಿ ರೂಪಾಯಿಯ ಒಂದು ಬಜೆಟ್ ಅನ್ನು ಮಂಡನೆ ಮಾಡುವಂಥದ್ದು ಪ್ರಧಾನಮಂತ್ರಿ ಅವರ ನೇತೃತ್ವದಲ್ಲಿ, ಹಣಕಾಸು ಸಚಿವರ ಒಂದು ನೇತೃತ್ವದಲ್ಲಿ ಆಗಿದೆ. ಈ ತರ ಒಂದು ರೈತರಿಗೆ, ರೈತಪರ ಯೋಜನೆಗಳಿಗೆ ಉತ್ತಮವಾದಂತಹ ಒಂದು ಪ್ರೋತ್ಸಾಹ ಬರ್ತಾ ಇದೆ. ಸುಮಾರು ಏನು ಬಜೆಟ್ನಲ್ಲೂ ಕೂಡ ನೀವು ನೋಡಿರ್ಬೋದು, 4 ಯಂತ್ರಗಳನ್ನು ಭಾರತದ ಆರ್ಥಿಕ ಒಂದು ಏನು ಎಂಜಿನ್ ಇದೆ ಅದಕ್ಕಾಗಿ 4 ಯಂತ್ರಗಳನ್ನು ಗುರುತಿಸಿದ್ದಾರೆ. MSME ಅಂದ್ರೆ ಸಣ್ಣ, ಸೂಕ್ಷ್ಮ ಮತ್ತು ಮಧ್ಯಮ ಏನು ವ್ಯಾಪಾರಸ್ಥರಿದ್ದಾರೆ, ಜೊತೆಗೆ ಒಂದು ಎಕ್ಸ್ಪೋರ್ಟ್ಸು, ಜೊತೆಗೆ ಒಂದು ಇನ್ವೆಸ್ಟ್ಮೆಂಟು. ಆದ್ರೆ ಅದಕ್ಕೆ
ಹರಿನಹಳ್ಳಿ, ಕಲ್ಲಹಳ್ಳಿ, ಕರ್ಣಕುಪ್ಪೆ, ಎಮ್ಗೆ, ಮುತ್ತರಾಣಸಳ್ಳಿ ಹಾಗೂ ಮುತ್ತರಾಣಸಳ್ಳಿ ಕಾವಲ್ಲು ಇಷ್ಟು ಗ್ರಾಮಗಳಲ್ಲಿ ಈ ಒಂದು ಜಲಾನಯನ ಯೋಜನೆಯನ್ನ ಸುಮಾರು 5 ಕೋಟಿ ರೂಪಾಯಿ ಅಂದಾಜಿನಲ್ಲಿ ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಇವತ್ತು ಹಲವಾರು ನಾಲಾ ಬದುಗಳನ್ನ, ಕಟ್ಟೆಗಳನ್ನ ನಿರ್ಮಾಣ ಮಾಡಿ ಅದನ್ನ ಉದ್ಘಾಟನೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಈ ಭಾಗದ ಹಲವಾರು ರೈತರಿಗೆ ಈ ಒಂದು ಯೋಜನೆಯಿಂದ ಉಪಯೋಗ ಆಗ್ತಾ ಇರ್ತಕ್ಕಂಥ ನಾವು ನೋಡಿದ್ದೇವೆ. ಜೊತೆಗೆ ಈಗಾಗಲೇ ಕೇಂದ್ರ ಸರ್ಕಾರದ ಹಾಗೂ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಕೃಷಿ ಯಾಂತ್ರೀಕರಣ, ಇದರಲ್ಲಿ ನಮ್ಮ Hunsur ತಾಲೂಕಿಗೆ 67 ಲಕ್ಷ 68 ಲಕ್ಷದಷ್ಟು ಉಪಕರಣಗಳು ಬಂದಿದೆ. ಅದರಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಸಹಾಯಧನ ಸುಮಾರು 44 ಲಕ್ಷ ಸಹಾಯಧನ ಇರ್ತಕ್ಕಂಥದ್ದು, ರೈತರಿಗೆ ಸಬ್ಸಿಡಿ ರೂಪದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ನಮ್ಮ Hunsur ತಾಲೂಕಿನಲ್ಲಿ ಸುಮಾರು 1 ಕೋಟಿ 74 ಲಕ್ಷ ಕೃಷಿ ಯಂತ್ರೋಪಕರಣ ಈಗಾಗಲೇ ವಿತರಣೆಯನ್ನ 2024-25ನೇ ಸಾಲಿನಲ್ಲಿ ಮಾಡಿದ್ದೇವೆ. ಅದ್ರ ಜೊತೆಗೆ ಸೂಕ್ಷ್ಮ ನೀರಾವರಿಗೆ ಈಗಾಗಲೇ ಸುಮಾರು 8 ಕೋಟಿ 87 ಲಕ್ಷ ಸುಮಾರು 6,340 ಫಲಾನುಭವಿಗಳಿಗೆ ಇವತ್ತು ಸೂಕ್ಷ್ಮ ನೀರಾವರಿ ಯೋಜನೆಯನ್ನ ಕಲ್ಪಿಸಲಾಗಿದೆ. ಈ ಯೋಜನೆಗಳೆಲ್ಲವನ್ನೂ ಸಹ ನಮ್ಮ ಕೃಷಿ ಇಲಾಖೆಯ ಅಧಿಕಾರಿಗಳು ಯಶಸ್ವಿಯಾಗಿ ಮಾಡಿದ್ದಾರೆ. ಈಗಾಗಲೇ ಜಲಾನಯನ ಅಭಿವೃದ್ಧಿನೂ ಸಹ ಪ್ರಾರಂಭ ಆಗಿದೆ. ಈ ಭಾಗದ ನಮ್ಮ ರೈತರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಏನು Hunsur ತಾಲೂಕಿನಲ್ಲಿ.